Audio Jungle. Audio Jungle.
ಸುಖ ದಾಂಪತ್ಯಕ್ಕೆ ಕಾಲಿಟ್ಟಾಗಲೇ ಮರಣ ಮೃದಂಗ. ತಾಳಿ ಕಟ್ಟಿದ ಮರುಕ್ಷಣವೇ ಯುವಕನಿಗೆ ಹೃದಯಾಘಾತ ಮನೆ ಮಾಡಿತ್ತು. ಎರಡೂ ಮನೆಯವರ ಬೀಗರು, ಸ್ನೇಹಿತರು ಮದುವೆ ಮನೆಯಲ್ಲಿ ಓಡಾಡಿ ಖುಷಿಯಿಂದ ಇದ್ದರು. ಬೆಳಗ್ಗೆ ದೈವದ ಅಕ್ಕಿಕಾಳು ಬಿದ್ದಿದ್ದವು. ವರ ಭವಿಷ್ಯದ ಬದುಕಿನೊಂದಿಗೆ ಕೈ ಜೋಡಿಸಿದ ವಧುವಿಗೆ ತಾಳಿಯೂ ಕಟ್ಟಿದ್ದ. ಇನ್ನೇನು ವೇದಿಕೆ ಹತ್ತಿ ಎಲ್ಲರ ಶುಭ ಹಾರೈಕೆ ಸ್ವೀಕರಿಸಬೇಕಿತ್ತು. ಅಷ್ಟರಲ್ಲಿ ವಿಧಿಯಾಟ ಬೇರೆಯೇ ಆಗಿತ್ತು. ವೇದಿಕೆ ಹತ್ತುತ್ತಿದ್ದ ವರ ಕುಸಿದು ಬಿದ್ದು ಮೃತಪಟ್ಟ. ಸಂಭ್ರಮದಲ್ಲಿದ್ದ ಇಡೀ ಸಭಾಂಗಣ ಸ್ತಬ್ಧ. ನಗುತ್ತಾ ಮದುವೆ ಮಾಡುತ್ತಿದ್ದವರ ಮುಖದಲ್ಲಿ ಗಾಢ ಮೌನ. ಈ ಘೋರ ದುರಂತ Bagalkot ಜಿಲ್ಲೆಯ jamakhandi ನಗರದಲ್ಲಿ ಶನಿವಾರ ಮಧ್ಯಾಹ್ನ ನಡೆದಿದೆ. ಮದುವೆ ಮಂಟಪದ ವೇದಿಕೆಯಲ್ಲಿ ವರನಿಗೆ ಹೃದಯಾಘಾತವಾಗಿ ಮೃತಪಟ್ಟಿದ್ದಾನೆ. ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.